ನಮಸ್ಕಾರ ಪ್ರಿಯ ವೀಕ್ಷಕರೇ, K J News India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J News India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಗ್ರಾಮ ಲೆಕ್ಕ ಅಧಿಕಾರಿಗಳ ಬೇಡಿಕೆ ಈಡೇರಲಾರದಕ್ಕಾಗಿ ಇಂದು ಹತ್ತನೇ ದಿನದ ಹೋರಾಟ ಮುಂದುವರೆದಿದ್ದು, ಈ ಹೋರಾಟಕ್ಕೆ ಬೆಂಬಲಿತವಾಗಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರ ಆಪ್ತ ಮಿತ್ರ, ಸಿರುಗುಪ್ಪ ತಾಲೂಕಿನ ರೈತರ ಬಂಧು ಮತ್ತು ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ದರಪ್ಪ ನಾಯಕ್ ಮತ್ತು ವಿಧಾನಸಭೆಯಲ್ಲಿ ಈ ವಿಷಯವಾಗಿ ಬಜೆಟ್ನಲ್ಲಿ ಈ ವಿಷಯವಾದ ಕುರಿತು ನಾನು ನಮ್ಮ ಆಪ್ತರಾಗಿರ್ತಕ್ಕಂಥ ಜನರ ಜನಾರ್ದನ್ ರೆಡ್ಡಿ ಅವರಿಗೆ ಈ ವಿಷಯ ತಿಳಿಸುವೆ. ಆದಷ್ಟು ಬೇಗನೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ನಾನು ಸಹ ನಿಮ್ಮ ಸಲುವಾಗಿ ನಾನು ಮಾತನಾಡುತ್ತೇನೆ ಎಂದು ಭರವಸೆ ನೀಡಿದರು. ಅದು ಅಲ್ಲದೆ ಈ ಸಂದರ್ಭದಲ್ಲಿ ಮಾನ್ಯ ಆ ತಹಸೀಲ್ದಾರರು ಕೂಡ ಆ ಇದರ ಬಗ್ಗೆ ಯಾವುದೇ ರೀತಿಯಿಂದ ಆ ಸ್ಪಂದನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಇದು ಬಜೆಟ್ ನಲ್ಲಿ ತೀರ್ಮಾನ ಮಾಡತಕ್ಕಂಥ ವಿಷಯವಾಗಿರುವುದರಿಂದ ಈಗಾಗಲೇ ಇವತ್ತಿಗೆ ಹತ್ತು ದಿನಗಳಾದರೂ ಕೂಡ ಗ್ರಾಮ ಪಂಚ ಗ್ರಾಮ ಲೆಕ್ಕ ಅಧಿಕಾರಿಗಳ ಬಗ್ಗೆ ಯಾರೋ ಒಬ್ಬ ಸರ್ಕಾರದ ಆ ಇಲಾಖೆಯ ಆಪ್ತ ಮಿತ್ರರಾಗಿರ್ಬೋದು, ಇನ್ನು ಉಳಿದ ಯಾರೇ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಇವರ ಬೇಡಿಕೆ ಈಡೇ ಈಡೇರಿಸದೇ ಇರುವುದರಿಂದ ಬಹಳ ಆ ನಮಗೆ ಆ ಕಳವಳ ವ್ಯಕ್ತವಾಗ್ತದೆ ಅಂತ ನಂದೇಳಿ ದರಪ್ಪ ನಾಯಕ್ ಅವರು ಈ ಸಂದರ್ಭದಲ್ಲಿ ಏನೇನ್ ಮಾತನಾಡಿದ್ದಾರೆ ಅಂತಕ್ಕಂಥದನ್ನ ಈ ನಮ್ಮ ನಾಗರಿಕ ಬಂಧುಗಳೇ. K J News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಬೇಕೇ ಬೇಕು, ಬೇಕೇ ಬೇಕು,
ಬಲವಿದೆ, ಬಲವಿದೆ. ನ್ಯಾಯ ಬೇಕು, ನ್ಯಾಯ ಬೇಕು. ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕಂದಾಯ ಇಲಾಖೆ ನೌಕರರ ಸಂಘಕ್ಕೆ, ಕಂದಾಯ ಇಲಾಖೆ ನೌಕರರ ಸಂಘಕ್ಕೆ, ಎನ್ ಪಿ ಎಸ್ ನೌಕರರ ಸಂಘಕ್ಕೆ, ಎನ್ ಪಿ ಎಸ್ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, We want justice, we want justice. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು, ಗ್ರಾಮ ಲೆಕ್ಕಾಧಿಕಾರಿಗಳ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲೇಬೇಕು. ಮನುಷ್ಯ ಗ್ರಾಮ ಲೆಕ್ಕಾಧಿಕಾರಿಗಳನ್ನು, ಗ್ರಾಮ ಲೆಕ್ಕಾಧಿಕಾರಿಗಳನ್ನು, ಗ್ರಾಮ ಲೆಕ್ಕಾಧಿಕಾರಿಗಳನ್ನು.
ಉಪಸ್ಥಿತರಿರುವ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳೇ, ನಿಮಗೆಲ್ಲರಿಗೂ ನಮಸ್ಕರಿಸುತ್ತಾ, ನಾನು ಸುಮಾರು ಒಂದು ಹತ್ತು ದಿನಗಳಿಂದ ಅನೇಕ ನ್ಯೂಸ್ ಪೇಪರ್ಗಳಲ್ಲಿ ತಾವುಗಳು ಹೋರಾಟ ಮಾಡ್ತಿರೋ ವಿಷಯಗಳನ್ನು ತಿಳ್ಕೊಂಡಿದ್ವಿ. ನನಗೆ ಸುಮಾರು ಹತ್ತು ದಿನಗಳಿಂದ ಒಬ್ಬ ಜಿಲ್ಲೆ ಒಬ್ಬ ಗ್ರಾಮ ಗ್ರಾಮಾಡಳಿತ ಅಧಿಕಾರಿ ಇಲ್ಲ ಅಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಹಳ್ಳಿಗಳಲ್ಲಿ. ಇವತ್ತಿನ ದಿನ ಸಾಕಷ್ಟು ನಮ್ಮ ಶಾಲೆ ಮಕ್ಕಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಮತ್ತು ಇನ್ನು ಬೇರೆ ಬೇರೆ ಸೇವೆಗಳು ತಮ್ಮ ತಾವುಗಳು ಮಹತ್ವವಾದಂಥ ಸೇವೆಗಳು ಕೊಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ. ನಮಗೆ ಈಗ ತಾನೇ ತಮ್ಮ ಹತ್ರ ಬಂದು ತಿಳ್ಕೊಂಡಿದ್ದ ವಿಷಯಗಳೇನೆಂದ್ರೆ, ಸುಮಾರು ಬ್ರಿಟಿಷರ ಕಾಲದಲ್ಲಿ ಇರುವಂಥ ಒಂದು ಆಡಳಿತ ವ್ಯವಸ್ಥೆ ಅದೇ ಇದೆ. ಇವತ್ತಿನ ದಿನ ನಾಲ್ಕು ಹಳ್ಳಿಗಳಿಗೆ ಒಬ್ಬ ವಿಲೇಜ್ ಅಕೌಂಟೆಂಟ್ ಅಂತ ಮೊದಲೆಲ್ಲ ಮಾಡ್ತಾ ಇದ್ರು. ಇವತ್ತಿನ ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು, ಅದು ಸರಿ ಹೋಗ್ತಿತ್ತು. ಇವತ್ತಿನ ದಿನ ಸುಮಾರು ಇಪ್ಪತ್ತು ಸಾವಿರ ಜನಸಂಖ್ಯೆಗಳಿಗೆ ಒಬ್ಬ ಗ್ರಾಮಾಡಳಿತ ಅಧಿಕಾರಿ ಸೇವೆ ಕೊಡುವಂಥ ವ್ಯವಸ್ಥೆ ಇದೆ. ಹೀಗಾಗಿ ಇವತ್ತಿನ ದಿನ ನಮ್ಮ ಸರ್ಕಾರಗಳು ಸುಮಾರು ನಮ್ಮ ಅಧಿಕಾರಿಗಳು ತಿಳಿಸಿದಂಗೆ ಸುಮಾರು ಇಪ್ಪತ್ತೊಂದು ಸೇವೆಗಳು ಕೊಡಬೇಕು ಅವರು. ಅವು ಎಲ್ಲ ಇಂಟರ್ನೆಟ್ ಆಧಾರಿತ, ಆಮೇಲೆ ಮೊಬೈಲ್ ಆಧಾರಿತವಾಗಿಯೇ ಇದ್ದಾವೆ. ಇವತ್ತಿನ ದಿನ ಇವತ್ತು ಸರ್ಕಾರ ಇಷ್ಟೊಂದು ಸೇವೆಗಳು ಅವ್ರ ಕಡೆಯಿಂದ ಪಡ್ಕೊಳ್ತಾ ಇದೆ. ಬಟ್ ಆದ್ರೆ ಸರ್ಕಾರ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಇವತ್ತಿನ ದಿನ ಹಳ್ಳಿಗಳಲ್ಲಿ ನಮ್ಮ ಗೌರವಾನ್ವಿತ ವಿಲೇಜ್ ಅಕೌಂಟೆಂಟ್ಗಳವರು, ಗ್ರಾಮಾಡಳಿತ ಅಧಿಕಾರಿಗಳು, ಅವರು ಪಾಪ ಗೌರವಾನ್ವಿತ ಅಧಿಕಾರಿಗಳಲ್ಲಿ ಹೋಗಿ ಕಟ್ಟೆಗಳ ಮೇಲೆ ನಿಂತು ಅವರೆಲ್ಲ ಹಳ್ಳಿಗಳಿಗೆ ಜನಗಳಿಗೆ ಸೇವೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ, ನಾನಿವತ್ತು ಸರ್ಕಾರಕ್ಕೆ ಆಗ್ರಹಿಸ್ತೇನೆ. ಸರ್ಕಾರಕ್ಕೆ ನಾನು ಇವತ್ತಿನ ದಿನ ಮತ್ತೆ ಮತ್ತೆ ಏನು ಕೇಳ್ಕೊಳ್ಳೋದೇನೆಂದ್ರೆ, ತಳಮಟ್ಟದಲ್ಲಿರುವಂಥ ತಳಮಟ್ಟದಲ್ಲಿ ಸೇವೆ ಕೊಡುವಂತಹ ಅಧಿಕಾರಿಗಳನ್ನ ನಾವು ಅವರುಗಳಿಗೆ ಸರ್ಕಾರದ ಕಡೆಯಿಂದ ಒಂದು ಒಳ್ಳೆ ವ್ಯವಸ್ಥೆಗಳನ್ನ ಮಾಡಿಕೊಟ್ರೆ ಅವ್ರ ಕಡೆಯಿಂದ ನಾವು ಇನ್ನೂ ಉತ್ತಮವಾದ ಸೇವೆ ಪಡ್ಕೊಳ್ಬಾರ್ದಂತ ನಮ್ಮ ಅನಿಸಿಕೆ. ಹೀಗೆ ನಾವು ಈ ಒಂದು ಸರ್ಕಾರಕ್ಕೆ ನನ್ನ ಆಗ್ರಹ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಹಳ್ಳಿಗಳಲ್ಲಿ ಒಂದು ಕಚೇರಿ ವ್ಯವಸ್ಥೆ ಮಾಡಿಕೊಡ್ಬೇಕು, ಒಂದು ಕಂಪ್ಯೂಟರ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತೆ ಅವ್ರಿಗೆ ನಾನು ತಿಳ್ಕೊಂಡಂಗೆ ಅವ್ರಿಗೆ ಒಬ್ಬ ಅಸಿಸ್ಟೆಂಟ್ ಕೊಟ್ರೆ ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಸರ್ಕಾರ ಅವರಿಗೆ ಗೌರವ ಕೊಟ್ಟು ಅವತ್ತಿನ ದಿನ ನಾವೇನಂತಿದ್ವಿ, ವಿಲೇಜ್ ಅಕೌಂಟೆಂಟ್ ಅನ್ನೋದನ್ನ ಉನ್ನತೀಕರಿಸಿ ಗ್ರಾಮಾಡಳಿತ ಅಧಿಕಾರಿ ಅಂತ ಮಾಡಿದ್ರಿ. ಅಧಿಕಾರಿಗಳಿಗೆ ಒಬ್ಬ ಅಸಿಸ್ಟೆಂಟ್ ಅನ್ನು ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿರುವಂತ ಎಲ್ಲ ಗೌರವಾನ್ವಿತ ಗ್ರಾಮಾಡಳಿತ ಅಧಿಕಾರಿಗಳಿಗೆ ತಿಳು ತಿಳಿಸಲು ಇಷ್ಟಪಡ್ತೇನೆ. ನಾವು ನಮ್ಮ ಗಂಗಾವತಿ ಎಂ ಎಲ್ ಆಗಿರುವಂತ ಮಾಜಿ ಮಂತ್ರಿಗಳಾಗಿರುವಂತಹ ಗೌರವಾನ್ವಿತ ಜನಾರ್ದನ್ ರೆಡ್ಡಿ ಸರ್ ಹತ್ರ ತಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಇಟ್ಟು ತಮ್ಮ ಪರವಾಗಿ ಸಾಹೇಬರು ಅಧಿವೇಶನದಲ್ಲಿ ಏನು ಮಾರ್ಚ್ ಮೂರಲ್ಲಿ ಅಧಿವೇಶನ ಸ್ಟಾರ್ಟ್ ಆಗುತ್ತೆ, ಆ ಅಧಿವೇಶನದಲ್ಲಿ ಅವ್ರು ಮಾತಾಡ್ಬೇಕಂತಂದೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾನೆ.
ಮತ್ತೆ ಯಾವತ್ತು ನಮ್ಮ ಗ್ರಾಮಾಡಳಿತ ಅಧಿಕಾರಿ, ಸಿರುಗುಪ್ಪ ತಾಲೂಕಲ್ಲಿರುವ ಗ್ರಾಮಾಡಳಿತ ಅಧಿಕಾರಿಗಳು ಏನೇ ಕುಂದುಕೊರತೆ ಇರಲಿ, ಏನೇ ಕಷ್ಟಗಳಿರಲಿ, ಯಾವತ್ತೂ ಈ ದರಪ್ಪ ನಾಯಕ್ ನಿಮ್ ಜೊತೆಗೆ ಇರ್ತಾನಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.